ಶಿವಮೊಗ್ಗದಲ್ಲಿ ಕಾಂತಾರ ಶೂಟಿಂಗ್ ಅವಘಡ ನಡೆದಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶೂಟಿಂಗ್ ಬಗ್ಗೆ ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮಾಧ್ಯಮಗಳಲ್ಲಿ ವರದಿ ಬಂದ ನಂತರ ನಾವು ಇದನ್ನು ನೋಡಿದ್ವಿ. ಸ್ಥಳಕ್ಕೆ ಈಗಾಗಲೇ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ. ಸಿನಿಮಾದ ಪ್ರೊಡಕ್ಷನ್ ಟೀಮ್ ಕೂಡ ಮಾಹಿತಿಯನ್ನ ಕೊಟ್ಟಿದೆ. ದೋಣಿ ಬಿದ್ದಿಲ್ಲ, ಶೂಟಿಂಗ್ ಸೆಟ್ ಬಿದ್ದಿರೋದಾಗಿ ಹೇಳಿದ್ದಾರೆ. ಸಿನಿಮಾ ಚಿತ್ರೀಕರಣಕ್ಕೆ ಅನುಮತಿ ಪಡೆದ ಬಗ್ಗೆಯೂ ಕೂಡ ತಿಳಿಸಿದ್ದಾರೆ. ಆದರೆ ಪರ್ಮಿಷನ್ ಪಡೆದಿರೋ ಬಗ್ಗೆ ಮಾಹಿತಿ ಕೇಳಿ ನೋಟಿಸ್ ಅನ್ನ ಕೊಟ್ಟಿದ್ವಿ ನಾವು. ಶಿವಮೊಗ್ಗ ಜಿಲ್ಲೆ ಪ್ರವಾಸೋದ್ಯಮವನ್ನ ಕೂಡ ಅವಲಂಬಿಸಿದೆ. ಈ ರೀತಿ ಚಿತ್ರೀಕರಣ ಆದಾಗ ಜಿಲ್ಲೆಯ ಪ್ರವಾಸೋದ್ಯಮಕ್ಕೂ ಅನುಕೂಲ ಆಗುತ್ತೆ. ಆದ್ರೆ ನಾವು ಬಯಸೋದು ಯಾವುದೇ ಅವಘಡ ಆಗಬಾರ್ದು ಅನ್ನೋದಷ್ಟೇ. ಮುಂಜಾಗ್ರತಾ ಕ್ರಮ ಕೈಗೊಂಡು ಚಿತ್ರೀಕರಣ ಮಾಡಲಿ ಅಂತ ಡಿಸಿ ಗುರುದತ್ ಹೆಗಡೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಇದು Kantara ಸೀಕ್ವೆಲ್ 1 ಇದೆಯಲ್ಲ, ಅದರ ಕೊನೆಯ ಹಂತದ ಶೂಟಿಂಗ್ ಶಿವಮೊಗ್ಗದ ಮಾಣಿ ಡ್ಯಾಮ್ ಇಲ್ಲಿ ನಡೀತಾ ಇತ್ತು. ನಿನ್ನೆ ಬೆಳಗ್ಗೆ ನಿಮ್ಮ ಗ್ಯಾರಂಟಿ ನ್ಯೂಸ್ನಲ್ಲೂ ಕೂಡ ಸುದ್ದಿ ಕೊಟ್ಟಿದ್ವಿ. ಅಂದ್ರೆ ಅವರ ಟೀಮ್ ಏನ್ ಹೇಳಿತ್ತು, ತೆಪ್ಪ ಮಗುಚ್ಕೊಬಿಟ್ಟಿತ್ತು ಅಂತ, ದೋಣಿ ಅಥವಾ ತೆಪ್ಪ ಮಗುಚ್ಕೊಂಡಿತ್ತು, ಅದು ದೊಡ್ಡ ಸುದ್ದಿ ಆಗಿತ್ತು. ಆಮೇಲೆ ನಿಷೇಧಿತ ಜಾಗದಲ್ಲಿ ಹೋಗಿ ಶೂಟಿಂಗ್ ಮಾಡಿದಾರೆ ಅನ್ನೆಲ್ಲ ಸುದ್ದಿ ಇತ್ತಪ್ಪ. ಆ ಬೆನ್ನಲ್ಲೇ ಅಲ್ಲಿನ DC ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಂದು ನೋಟಿಸ್ ಕೊಡ್ರಿ ಅಂತ ಹೇಳಿದ್ರು. ಬಟ್ ಈಗ ಅವರು ಉಲ್ಟಾ ಸ್ಟೇಟ್ಮೆಂಟ್ ಕೊಟ್ಟಿರೋದು. ಅಂದ್ರೆ ಮಾಧ್ಯಮಗಳಲ್ಲಿ ವರದಿ ಬಂದ ನಂತರವೇ ನಮಗೆ ಗೊತ್ತಾಗಿರೋದು. ಈಗಾಗಲೇ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ಸಿನಿಮಾದ ಪ್ರೊಡಕ್ಷನ್ ಟೀಮ್ ಕೂಡ ಮಾಹಿತಿ ಕೊಟ್ಟಿದೆ ಅಂತ ಗುರುದತ್ತ ಹೆಗಡೆ ಅಲ್ಲಿನ DC ಹೇಳಿದ್ದಾರೆ.
ಏನು ಶೂಟಿಂಗ್ ನಡೀತಾ ಇದೆ, ನಮ್ಮ ಇನ್ಸ್ಪೆಕ್ಟರ್ ಹೋಗಿ ಸ್ಥಳಕ್ಕೆ ವಿಸಿಟ್ ಮಾಡಿದ್ದಾರೆ. ಅದೇ ರೀತಿ ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಸಹಿತ ವಿಸಿಟ್ ಮಾಡಿದ್ದಾರೆ. ಇವತ್ತು ಅವರಿಗೆ ಒಂದು ತಿಳುವಳಿಕೆ ಪತ್ರನೂ ಕೊಡ್ತಾ ಇದ್ದೀವಿ. ಏನೇನು ಪರ್ಮಿಷನ್ಸ್ ತೊಗೊಂಡಿದ್ದಾರೆ, ಸೇಫ್ಟಿ ಮೆಜರ್ಸ್ ಯಾವ ಥರ ಮಾಡ್ತಾ ಇದ್ದಾರೆ ಅನ್ನೋದನ್ನು ಅವ್ರ ಬಗ್ಗೆ ಅದನ್ನು ಡೀಟೇಲ್ಸ್ ತೊಗೊಳ್ತಾ ಇದ್ದೀವಿ. ಆಲ್ರೆಡಿ ಅವರು ಪ್ರೊಡಕ್ಷನ್ ಟೀಮ್ನವರು ನಾವೆಲ್ಲ ಪ್ರಿಕಾಷನ್ಸ್ ತೊಗೊಂಡಿದ್ದೀವಿ. ಮತ್ತು ಆ ಥರ ಯಾವುದೂ ಇನ್ಸಿಡೆಂಟ್ ಆಗಿಲ್ಲ. ಓನ್ಲಿ ಟೆಂಪ್ರರಿ ಸ್ಟ್ರಕ್ಚರ್ ಇತ್ತು, ಅದು ಗಾಳಿಗೆ ಸ್ವಲ್ಪ ಬಿತ್ತು. ಬಟ್ ಏನೋ ಇನ್ಸಿಡೆಂಟ್, ಮೇಜರ್ ಇನ್ಸಿಡೆಂಟ್ ಅಲ್ಲ, ಯಾರಿಗೂ ಗಾಯ ಆಗಿಲ್ಲ, ಏನೂ ಆಗಿಲ್ಲ, ತೊಂದರೆ ಆಗಿಲ್ಲ ಅಂಥೇಳಿ ನಮಗೆ ತಿಳಿಸಿದ್ದಾರೆ. ಅದನ್ನು ನಾವು ವೆರಿಫೈನೂ ಮಾಡಿದ್ದೀವಿ. ಅವ್ರು ಏನು ಸೇಫ್ಟಿ ಪ್ರಿಕಾಷನ್ಸ್ ತೊಗೊಂಡಿದ್ದಾರೆ ಮತ್ತು ಕನ್ಸರ್ನ್ ಅವರಿಂದ ಪರ್ಮಿಷನ್ಸ್ ಎಲ್ಲ ಏನು ತೊಗೊಂಡಿದ್ದಾರೆ ಅದ್ರ ಬಗ್ಗೆ ಇವತ್ತು ಚೆಕ್ ಮಾಡೋಕ್ಕೆ ನಮಗೆ ಒಂದು ನೋಟಿಸ್ ಥರ ನಾನು ಕೊಡ್ತಾ ಇದ್ದೀವಿ. ನಮ್ಮ ತಹಸೀಲ್ದಾರ್ ಹೊಸನಗರ ಅವರು ಕೊಡ್ತಾ ಇದ್ದಾರೆ. ಆ್ಯಸ್ ಆಫ್ now ನಮ್ಗನ್ಸೋ ಮಟ್ಟಿಗೆ ಮೇಜರ್ ಇಶ್ಯೂಸ್ ಏನು ಕಾಣ್ತಾ ಇಲ್ಲ. ಆ ಥರ ಇದ್ದರೆ ನಾವು ಮಾಧ್ಯಮದವರು ತಿಳಿಸ್ತೀವಿ.
ಸರ್, ಜಿಲ್ಲಾಡಳಿತಕ್ಕೆ ಅನುಮತಿ ತಗೊಂಡಿದ್ದಾರೆ ಸರ್?
ಅಲ್ಲ, ನಮಗೆ ಯೂಶ್ವಲಿ ಈಗ ಕನ್ಸರ್ನ್ ಅಥಾರಿಟಿಯಿಂದ ತೊಗೋಬೇಕಂತ ಇದೆ. ಆ್ಯಸ್ ಪರ್ ಸಿನಿಮೆಟೋಗ್ರಫಿ ಆ್ಯಕ್ಟ್ ಪ್ರಕಾರ ನಮಗೆ ಕನ್ಸರ್ನ್ಡ್ ಈಗ ಅಲ್ಲಿ KPCL handle ಮಾಡ್ತಾಯಿದ್ರೆ ಅಥವಾ ಈಗ KNNL ಜಾಗದಲ್ಲಿ ಮಾಡ್ತಾಯಿದ್ರೆ ಅವರಿಂದ ತೊಗೊಳ್ಬೇಕು. ಅದನ್ನು ತೊಗೊಂಡಿದ್ದಾರೆ ಅಂತ ಆಲ್ರೆಡಿ ಅವ್ರು ಅಶ್ಯೂರ್ ಮಾಡಿದ್ದಾರೆ, ಅದನ್ನು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ನಮಗೆ ಮಾಹಿತಿ ನೀಡಬೇಕು. Actually that's what we are telling them. ಈ ಥರ ಏನೇ ಶೂಟಿಂಗ್ ಅಥವಾ ಈ ಥರ ಚಿತ್ರೀಕರಣ ಮಾಡಬೇಕಾದ್ರೆ ನಮ್ಗೆ ಮಾಹಿತಿ ಕೊಡಿ. ಅಂದರೆ ಉದ್ದೇಶ ಏನು, ನಾಳೆ ಅಲ್ಲಿ ಹೋಗಿ ಯಾವುದೇ ರೀತಿ ಅನ್ಟೋರ್ಡ್ ಇನ್ಸಿಡೆಂಟ್ ಆಗಬಾರ್ದು, ಅಲ್ಲಿ ಬಂದು ಜನ ಈಗ ಸಪೋಸ್ ಸೇರಲಿಕ್ಕೆ ಸಂಭವ ಇರ್ತದೆ. ಸೊ ಪೊಲೀಸವರಿಗೆ ಮತ್ತು ಜಿಲ್ಲಾಡಳಿತಕ್ಕೆ ಮಾಹಿತಿ ನೀಡಿದ್ರೆ ಅವ್ರಿಗೂ ಅದು ಸುಲಭವಾಗಿ ಕೆಲಸ ಆಗುತ್ತೆ. ಮತ್ತು ನಾವು ಸಹಿತ ಅಲ್ಲಿ ಯಾವುದೇ ಇನ್ಸಿಡೆಂಟ್ ಆಗದೇ ಇದ್ದಾಗ ನಾವು ಪ್ರಿಕಾಷನ್ಸ್ ತೊಗೊಳ್ಬೇಕಾಗತ್ತೆ. ಅದನ್ನು ಅವರಿಗೆ ನಾವು ತಿಳಿಸಿ ಹೇಳಿದ್ದೀವಿ. They understood that and they told ಈ ಥರ ಮುಂದೆ ಯಾವ ರೀತಿ ಆಗದಿದ್ದಾಗ ನಾವು ಕರೆಕ್ಟಾಗಿ ಇನ್ಫಾರ್ಮ್ ಮಾಡೇ ನಾವು ಮಾಡ್ತೀವಿ ಅಂತ ಅಶ್ಯೂರ್ ಮಾಡಿದ್ದಾರೆ. ಸೊ ನಮ್ಮ ಜಿಲ್ಲೆಯಲ್ಲಿ ಈಗ ನೋಡಿ, ಈಗ ಒಳ್ಳೆ ಪ್ರವಾಸೋದ್ಯಮಕ್ಕೆ ತುಂಬ ಪೊಟೆನ್ಷಿಯಲ್ ಇರುವಂಥ ಜಾಗ. ಸೊ ಈ ಥರ ಶೂಟಿಂಗ್ಸ್ ಆಯಿತು, ಬೇರೆ ಬೇರೆ ಈ ಥರ ಆ್ಯಕ್ಟಿವಿಟೀಸ್ ಆಗಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ. ಸೊ ಪ್ರಾಪರ್ ಪ್ರಿಕಾಷನ್ಸ್ ತೊಗೊಂಡು ಮಾಡಲಿ ಅಂತ ಅಷ್ಟೇ ಹೇಳ್ತೀನಿ.